ನಾವು ಬಸವನಗುಡಿಗೆ ಈಗ ಬಂದು ಮುಟ್ಟಿದ್ದೆವು. ಒಂದು ಬೆಳಿಗ್ಗೆ ಹೊರಟಿದ್ದೆವು. ಇಡೀ ತಿರುಗಾಡಿ ತಿರುಗಾಡಿ ಕಣ್ಣೆಲ್ಲ ಧೂಳಿಡ್ದಾಗೆ ಆಗಿದೆ.
ಗ್ಲಾಸ್.
ಗ್ಲಾಸ್ ಉಂಟು, ಆದ್ರೆ ಸಹ ಇಡೀ ಧೂಳು ಹೋಗ್ತದೆ. ಬೈಕಿನಲ್ಲಿ ಇವತ್ತು ಬಂದದ್ದಾಗಿ ಸ್ವಲ್ಪ ಮೆಟೀರಿಯಲ್ ಎಲ್ಲ ತೆಕೊಳ್ಳಿಕ್ಕಿತ್ತು. ನಮಗೆಲ್ಲ ಬ್ಲೌಸ್ ಎಲ್ಲ ಹೊಲಿಲಿಕ್ಕೆ ಉಂಟದ್ದಾಗಿ ಅಲ್ಲೆಲ್ಲ ತೆಕ್ಕೊಂಡು ಈಗ ಬಸವನಗುಡಿಗೆ ಬಂದು ಮುಟ್ಟಿದ್ದೇವೆ. ನೆಕ್ಸ್ಟ್ ಒಂದು ನಮಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು. ಹಾಗೆ ಇಲ್ಲಿ ಸ್ವಲ್ಪ ನಮ್ಮ ಬಾಸ್ ಇದ್ದಾರೆ ಶ್ರೀನಾಥ್ ಅವರು, ಅವರನ್ನು ಭೇಟಿಯಾಗಿ ಅಲ್ಲಿಂದ ನಂತರ ನಾವು ಹೋಗುದು ಅಂತೇಳಿ. ಅವರು ಇನ್ನೂ ಕೂಡ ಬರಲಿಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಕಾದು ಮತ್ತೆ ಹೋಗುದು ಅಂತೇಳಿ. ನೋಡಿ, ಇದು ನಮ್ಮ ಬಸವನ ಗುಡಿ. ನಾವು ಮೊದಲು ಅಲ್ಲಿದ್ದೆವು. ತೋರಿಸುವ, ಯಾಕೆಂತ ಹೇಳಿದ್ರೆ ನಮ್ಮ ಮೊದಲು ಇದ್ದಂಥ ಅಂಗಡಿ ಈಗ ನೆಲಸಮ ಆಗಿದೆ. ನಮ್ಮದು ರೂಮ್ ಅಂಗಡಿ ಅಲ್ಲ ನೋಡಿ, ಇಲ್ಲಿ ಕಾಣ್ತದಲ್ಲ, ಇಲ್ಲಿ ಒಂದು ರೂಮ್ ಇತ್ತು, ಇದು ನಮ್ಮದು. ನೋಡಿ, ಆಚೆ 2-3 ರೂಮ್ ಉಂಟು, ಅದು ಹಾಗೇನೆ ಉಂಟು. ಇಲ್ಲಿ ನಮ್ದು ರೂಮ್ ಇತ್ತು. ನಾನು ಮೊದಲು ಇಲ್ಲಿ ಬಸವನಗುಡಿಯಲ್ಲಿ ಇದ್ದದ್ದು. ಇದು ಮೊನ್ನೆ ಹೊಸ್ತಾದಂಥ ಬಾತ್ರೂಮ್. ಮೊದಲು ಬಾತ್ರೂಮ್ ಇತ್ತು, ಏನು ಒಳ್ಳೇದಿರಲಿಲ್ಲ, ಈಗೆಲ್ಲ ಸ್ವಲ್ಪ ಒಳ್ಳೆ ಮಾಡಿದ್ದಾರೆ. ನೋಡಿ, ಎಲ್ಲ ಗೋಡೆ ತೆಗೆದು. ನಾನು ಆ ಪ್ಲೇಸಲ್ಲಿ ನಾನು ಕೆಲಸ ಮಾಡ್ತಿದ್ದೆ ಅಂತ ಬಸವನ ಗುಡಿ ಈಗ ಬಿಟ್ಟು ನಮ್ಮ ತಲಪಾಡಿಯಲ್ಲಿ ಕೆಲಸ ಮಾಡುವ ಹಾಗೆ ಆಗಿದೆ. ಆದರೆ ದಿನ ಬರಬೇಕಾಗ್ತದೆ ನಮ್ಮ ಬಸವನ ಗುಡಿಗೆ. ಅಂದರೆ ಕೆಲಸ ಇಲ್ಲಿದ್ದೇ ಮಾಡೋದರಿಂದಾಗಿ ಡೈಲಿ ಬರಬೇಕಾಗ್ತದೆ. ಆಚೆ ಓಡಬೇಡ. ಇಲ್ಲಿ ಮೇಲೆ ತೀರ್ಥ ಕೆರೆ ಉಂಟು, ನೋಡಿ ಬರು. ಹಾ, ಕೈ ಕಲ್ತಲ್ಲ ಎಲ್ಲ ಜಾರಿ ಬೀಳ್ಬೇಡ ಇನ್ನು. ಆಯ್ತು ಆಯ್ತು ಆಯ್ತು.
ದೇವಸ್ಥಾನ ಕೆಳಗಡೆ ನೋಡಿ, ಇಲ್ಲಿ ಇದೊಂದು ವಿಶೇಷ ಕದ್ರಿಯಲ್ಲಿ. ಕೆಳಗಡೆ ದೇವಸ್ಥಾನ ನೋಡ್ಬೋದು. ಇಲ್ಲಿ ಕೆರೆ, ಇದು ಮೇಲ್ಗಡೆ ಇರುವಂತ ಕೆರೆ. ದೇವಸ್ಥಾನ ಇಲ್ಲಿ ಕೆಳಗಡೆ ಉಂಟು ನೋಡಿ. ಇಲ್ಲಿ ಎಲ್ಲರೂ ಸಹ, ಪ್ರತಿಯೊಬ್ಬರು ಸಹ ಸ್ನಾನ ಮಾಡಿ ಹೋಗ್ತಾರೆ. ಬಾ. ನೀನು ಮಹಾನಿದ್ದು ನೋಡ್ಲಿಲ್ಲ ಅಲ್ಲ? ಇಲ್ಲಿ ನೀನು ನೋಡ್ಲಿಲ್ಲಲ್ಲ? ಏ, ಅದು ಗುಂಡಿ, ಅದು ಗುಂಡಿ. ಜಾರಿ ಬಿದ್ರೆ ಮಿನಿ ಹಾಗೆ ಕಾಲು ಕೊಟ್ಟು. ಅದು ಸಹ ಅದು ಗುಂಡಿ ಉಂಟು. ಅದರಲ್ಲೆಲ್ಲ ನಾವು ಮೊದಲು ಸ್ನಾನ ಮಾಡಿದ್ದೇವೆ. ಈಗ ಇದು ಗಣಪತಿ, ಗೋಮುಖ ಗಣಪತಿ, ಗೋಮುಖ ಗಣಪತಿ.
ಬಲೆ ಬಲೆ ಬಲೆ, ಲೈನ್ ಬಲೆ, ಲೈನ್ ಬಲೆ, ಬರ್ನಾಗ ಬಲೆ ತಾಜ್.
ನಾವು ಇವಾಗ ಕದ್ರಿ ದೇವಸ್ಥಾನದ ಹತ್ರ ಇದ್ದೇವೆ. ಇಲ್ಲಿ ಕಾರ್ಯಕ್ರಮ ಎಲ್ಲ ಆಗ್ತಾ ಉಂಟು. ದೇವಸ್ಥಾನದ ಒಳಗಡೆ ಎಲ್ಲ ಹೋಗಿ ಬಂದಾಯ್ತು. ಇಲ್ಲಿ ರಥ ಎಲ್ಲ ನೋಡ್ಬೋದು. ಅಲ್ಲಿ ಜಾತ್ರೆಯಲ್ಲಿ ಇದಾಗಿ ನೋಡಿ, ದೇವಸ್ಥಾನದ ಗೋಪುರ ಅಲ್ಲಿ ಕಾಣ್ತಾ ಉಂಟು ನೋಡಿ. ಅಲ್ಲಿ ದೇವರದ್ದು ತುದಿ ಮರದಲ್ಲಿ ಧ್ವಜಾರೋಹಣ ಆಗಿದೆ. ಇಲ್ಲಿದ್ದು ಜಾತ್ರೆ ಸ್ಟಾರ್ಟ್ ಆಗಿದೆ ಹಾಗೆ. ಇವರು ನೋಡ್ತಾ ಇದ್ದಾರೆ. ಮಹಾನ್ ಕೂಡ ಕದ್ರಿ ದೇವಸ್ಥಾನ. ಅದಾಗೆ ಅದು ಆಚೆ ಸೈಡಿಂದ ಬೆಳಕುಂಟಲ್ಲ ಹಾಗೆ.
ಮಹನ್ನ ತಲೆ.
ನಾವು ಇವತ್ತು ಒಂದು ಎಣಿಸದೆ ಕದ್ರಿ ದೇವಸ್ಥಾನಕ್ಕೆ ಬಂದದ್ದು. ಯಾಕೆ ಇಲ್ಲಿ ಬರುವಾಗ ಇಲ್ಲಿ ಜಾತ್ರೆ.
14ಕ್ಕೆ ಸ್ಟಾರ್ಟ್ ಆಗಿದೆ, 18 ತನಕ ಉಂಟಾ?
18 ತನಕ ಉಂಟಾ. ಹಾಗೆ ಇವತ್ತು ಸ್ವಲ್ಪ ಫ್ರೀ ಇತ್ತು, ಹಾಗೆಲ್ಲ ದೇವಸ್ಥಾನದಲ್ಲಿ ದೇವರ ದರ್ಶನ ಎಲ್ಲ ಮಾಡಿ.
ಓ, ಬಿದ್ದದ್ದ? ಆ ಹುಡುಗಿ ಬಿದ್ದ.
ಇಲ್ಲಿ ಒಂದು ಭಕ್ತಿಗೀತೆ ಕಾರ್ಯಕ್ರಮ ಆಗ್ತದೆ, ಅದನ್ನು ಕೂತ್ಕೊಂಡು ನೋಡ್ತಾ ಇದ್ದೇವೆ. ಕೂತ್ಕೊಂಡು ಕೂತ್ಕೊಂಡು ಸುಸ್ತಾಗಿ ನಿದ್ದೆ ಕೂಡ ಬರ್ತದೆ.